ಮೋದಿಯವರ ಆಡಳಿತ ಚೆನ್ನಾಗಿದೆ. ಬೇರೆಯವರು ಎಲ್ಲ ದೇಶ ಮಾರ್ತಾರ ಹೊರತು ದೇಶ ಏನು ಉದ್ಧಾರ ಮಾಡಲ್ಲ.
ಚುನಾವಣೆನೇ ಬೇರೆ, ರಾಷ್ಟ್ರ ಚುನಾವಣೆನೇ ಬೇರೆ. ನರೇಂದ್ರ ಮೋದಿಗೆ ಎಲ್ಲರೂ ಓಟ್ ಹಾಕ್ತಾರೆ.
ಎಂ ಪಿ ಯಾರಾಗಬೇಕು ಸರ್?
ಗಾಯತ್ರಿ ಸಿದ್ದೇಶ್ವರ ಅವರ.
ನಡೆದಿದ್ದಾವೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದಾವೆ.
ಸಮುದಾಯ ಭವನಕ್ಕೆ ಅವರೇ ದುಡ್ಡು ಕೊಟ್ಟಿರೋದು.
ಗಾಯತ್ರಿ ಸಿದ್ದೇಶ್ವರ ಆಗ್ಬೇಕು.
ನಮ್ಮೂರಲ್ಲಿ ಸಿ ಸಿ ರೋಡ್ ಆಗಿದ್ದಾವೆ.
ಸ್ಮಾರ್ಟ್ ಸಿಟಿ ಆಗಲಿ, ರೋಡ್ಗಳಾಗಲಿ,
ಬೇಕಾದಷ್ಟು ನಮ್ಮ ಪಂಚಾಯತಿ ಒಳಗೂ ಒಳ್ಳೆ ಕೆಲಸಗಳು ಆಗ್ತದಾವೆ.
ಗಾಯತ್ರಿ ಸಿದ್ದೇಶ್ವರ.
ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ ಏನು ಚಾನ್ಸ್?
ಅವರೆಲ್ಲ ದೇಶ ಆಡಳಿತ ಅವ್ರ ತಾಕತ್ತಿಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಒಗ್ಗಟ್ಟಾಗಿ ಆಗಲ್ಲ. ಮಾಯಕೊಂಡ ಕ್ಷೇತ್ರ, ಅತ್ತಿಗೆರೆ ಗ್ರಾಮ ನಮ್ಮದು.
ಲೋಕಸಭಾ ಚುನಾವಣೆ ಬರ್ತಾ ಇದೆ, ಯಾರಾಗಬೇಕು ಸರ್ ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಆಗಬೇಕು ನಮಗೆ.
ಯಾಕೆ?
ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ದೇಶ ಉಳಿಬೇಕು, ಈ ದೇಶ ಸುಭದ್ರವಾಗಿರಬೇಕು, ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅಂದರೆ ಮುಂದಿನ ಪ್ರಧಾನಿ ಅವರೇ ಆಗಬೇಕು.
ಬೇರೆಯವ್ರಿಗೂ ಒಂದು ಸ್ವಲ್ಪ ಚಾನ್ಸ್ ಕೊಟ್ಟು ನೋಡ್ಬೋದಲ್ವಾ?
ಬೇರೆ ಯಾರಿಗೂ ಏನು ಚಾನ್ಸ್ ಕೊಡೋ ಅಗತ್ಯ ಅಲ್ಲ. ಮೋದಿಯವರ ಆಡಳಿತ ಚೆನ್ನಾಗಿದೆ. ಬೇರೆಯವರು ಎಲ್ಲ ದೇಶ ಮಾರ್ತಾರ ಹೊರತು ದೇಶ ಏನು ಉದ್ಧಾರ ಮಾಡಲ್ಲ. ಈಗಿನ ಪರಿಸ್ಥಿತಿಲಿ ಅವರೇ ಉತ್ತಮ. ಈಗ
ಕೆಲವೊಂದಷ್ಟು ಜನ ಕ್ವಶನ್ ಕೇಳುವಾಗ ಹೇಳಿದ್ರು, ಮೋದಿಯವ್ರು ಏನೂ ಮಾಡಿಲ್ಲ, ಬರೀ ಸಾಲದಲ್ಲಿ ಇನ್ನೂ ಜಾಸ್ತಿ ಸಾಲದಲ್ಲಿ ಮುಳುಗಿಸಿದ್ದಾರೆ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆರೋಪ ಮಾಡೋರು ಇದ್ದೇ ಇರ್ತಾರೆ. ಆರೋಪ ಮಾಡೋರು ಇದ್ರೇ ಬೆಳೆಯೋಕ್ಕೆ ಸಾಧ್ಯ. ದೇಶ ನೋಡಬೇಕು ಕಣ್ಬಿಟ್ಟು. ನೋಡಿದರೆ ಯಾವ ರೀತಿ ಇದೆ, ಹಿಂದೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ, ದೇಶ ನೋಡಿದರೆ ಗೊತ್ತಾಗುತ್ತೆ ಅವ್ರಿಗೆ ಏನು ಅಂತ. ಮಾತಾಡ್ತಾರೆ ಬೇಕಾದಷ್ಟು ಜನ. ಮತ್ತು ಆಪೋಸಿಟ್ ಇದ್ರೇ ಬೆಳೆಯೋಕ್ಕೆ ಸಾಧ್ಯ. ಅವರು ಅಭಿವೃದ್ಧಿ ಮಾಡೋಕ್ಕೂ ಅವ್ರಿಗೂ ಒಂದು ಚಾನ್ಸ್ ಸಿಗುತ್ತೆ.
ಇಲ್ಲಿ ಲೋಕಲಲ್ಲಿ ಎಂ ಪಿ ಅವ್ರು ಯಾರಾಗಬೇಕು ಸರ್? ಗಾಯತ್ರಿ ಮ್ಯಾಮ್ ಇದ್ದಾರೆ, ಪ್ರಭಾ ಮ್ಯಾಮ್.
ಗಾಯತ್ರಿ ಸಿದ್ದೇಶ್ವರ ಆಗ್ಬೇಕು. ನಮಗೆ ಮೋದಿ ಮುಖ್ಯ, ಮೋದಿ ಪ್ರಧಾನಿ ಆಗ್ಬೇಕು. ಅದರಿಂದ ನಾವು ನಿಷ್ಠಾವಂತ ಕಾರ್ಯಕರ್ತರು ಪಕ್ಷಕ್ಕಾಗಿ ದುಡಿತೀವಿ, ಪಕ್ಷ ಗೆಲ್ಲಿಸ್ತೀವಿ. ಇಲ್ಲಿ
ಇಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆದಿದೆಯಾ?
ನಡೆದಿದ್ದಾವೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದ್ದಾವೆ. ಕಾಂಗ್ರೆಸ್ ಆಡಳಿತಕ್ಕೆ ಹೋಲಿಸಿದರೆ ಬಿ ಜೆ ಪಿ ಆಡಳಿತ ಉತ್ತಮ ಕೆಲಸ ಮಾಡಿದೆ.
ಸೊ ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ ಏನು ಚಾನ್ಸ್?
ಅವ್ರಿಗೆ ಅವರೆಲ್ಲ ದೇಶ ಆಡಳಿತ ಅವ್ರ ತಾಕತ್ತಿಲ್ಲ, ಅವರಂಥ ನಿಷ್ಠಾವಂತರು ಅಲ್ಲ, ಎಲ್ಲ ಭ್ರಷ್ಟಾಚಾರದಲ್ಲಿ ಇದಾರೆ ಅವರು. ಮೋದಿನೇ ಉತ್ತಮ.
I N D A ಪಕ್ಷ ಮಾಡಿಕೊಂಡು ಮೋದಿ ಅವ್ರನ್ನ ಸೋಲಿಸ್ಬೇಕು ಅಂತ ಅನ್ಕೊಂತಿದ್ದಾರೆ ಸರ್, ಅದ್ರ
ಈಗ ಒಂದೊಂದಾಗಿ ಒಂದೊಂದಾಗಿ ಪಕ್ಷಗಳು ಕಿತ್ತಂದು ಹೋಗ್ತಾ ಇದ್ದಾವೆ. ಅಲ್ಲಿ ಅವರಲ್ಲಿ ಒಗ್ಗಟ್ಟಿಲ್ಲ, ಯಾರಿಗೂ ಹೊಂದಾಣಿಕೆ ಬರ್ತಾ ಇಲ್ಲ. ಎಲ್ಲರೂ ಒಂದೊಂದು ರೀತಿ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಒಗ್ಗಟ್ಟಾಗಿ ಆಗಲ್ಲ, ಅವ್ರು ಎಂದೂ ಅಧಿಕಾರಕ್ಕೆ ಬರಲ್ಲ.
ಸೊ ಎಷ್ಟು ಕ್ಷೇತ್ರಗಳು ಗೆಲ್ಬೋದು ಸರ್ ಬಿಜೆಪಿ?
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬರುತ್ತೆ. ಮೂರು ಮೂರು ಜೆ ಡಿ ಎಸ್ಸು ಬರುತ್ತೆ. ಓವರ್ ಆಲ್ ಕರ್ನಾಟಕದಲ್ಲಿ ಬಿ ಜೆ ಪಿ ಚೆನ್ನಾಗಿದೆ.
ರಾಷ್ಟ್ರದ
ರಾಷ್ಟ್ರದಲ್ಲಿ ನಾನೂರು ರೀಚ್ ಆಗುತ್ತೆ, ರೀಚ್ ಆಗುತ್ತೆ.
ರೀಚ್ ಆಗುತ್ತೆ
ಮಾಯಕೊಂಡ ಕ್ಷೇತ್ರದಿಂದ ಅತ್ತಿಗೇರಿ ಗ್ರಾಮ.
ಸರ್, ಲೋಕಸಭಾ ಚುನಾವಣೆ ಬರ್ತದೆ, ಎಲ್ರಿಗೂ ಗೊತ್ತಿದೆ. ಸೊ ಯಾರಾಗಬೇಕು ನೆಕ್ಸ್ಟ್ ಪ್ರಧಾನಿ?
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಬೇಕು. ಏಕೆ ಅಂದರೆ ಅವರು ನಮ್ಮ ದೇಶದ ರಕ್ಷಣೆಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಮತ್ತು ನಮ್ಮ ಮಕ್ಕಳ ಭವಿಷ್ಯದ ರಕ್ಷಣೆಗೋಸ್ಕರ ಆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕು. ಅಂಥ ವ್ಯಕ್ತಿ ಮತ್ತಿನ್ಯಾರೂ ಸಿಗ್ತಾ ಇಲ್ಲ. ಅದು ಮತ್ತೊಮ್ಮೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕಂತ ನಮ್ಮ ಆಸೆ.
ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ. ಅವರಿಗೂ ಒಂದು ಚಾನ್ಸ್ ಕೊಟ್ಟು ನೋಡಿದ್ರೆ ಅವರು ಬದಲಾವಣೆ ತರ್ಬೋದು ಅಂತ ಅನ್ಸುತ್ತಲ್ವ ಸರ್?
ಇಲ್ಲ ಮೇಡಮ್, ಅವ್ರೇನು ಮಾಡಿಲ್ಲ. ಅವರಲ್ಲಿ ಅರವತ್ತು ಅರವತ್ತೈದು ವರ್ಷ ಮಾಡಿದ್ರಲ್ಲ, ಏನು ಮಾಡಿದ್ದಾರೆ? ಏನು ಮಾಡಿಲ್ಲ. ಅವ್ರ ಕೈಲಿ ಸಾಧ್ಯವಿಲ್ಲ ಈ ದೇಶ ರಕ್ಷಣೆ ಮಾಡಲಿಕ್ಕೆ. ಅವರು ಏನು ಈ ಪುಕ್ಕಟ್ಟಿ ಅಂತ ಏನು ಕೊಡ್ತಿದಾರ, ಇದ್ರ ಮೇಲೆ ಅವರು ರಾಜಕೀಯ ಮಾಡ್ತಿರೋದು ಅಷ್ಟೇ. ಯಾರಿಗೆ ಬೇಕಾಯ್ತು ಇವತ್ತು ಪುಕ್ಕಟ್ಟಿ? ಇಷ್ಟು ವರ್ಷ ಏನಾರು ನಮಗೆ ಕೊಟ್ಟಿದ್ರ? ಯಾರಿಗಾರು ಕೊಟ್ಟಿದ್ರ? ನಾವು ಹೆಂಡ್ರ ಮಕ್ಕಳನ್ನ ಏನಾರು ನಾವು ಅವ್ರು ಸಾಕಿದ್ರ ಏನೋ ಇದು ಒಂದು ಓಟಿನ ಗಿಮಿಕ್ಸ್ಗೋಸ್ಕರ ಅಷ್ಟೇ ಈಗ ನಡೀತಾರೆ ಅದು.
ಸೊ ಈ ಗ್ಯಾರಂಟಿಗಳೆಲ್ಲ ಏನು ಎಫೆಕ್ಟ್ ಮಾಡಲ್ಲ? ಈ ಎಲೆಕ್ಷನ್ಗೆ?
ಅವೇನು ಎಫೆಕ್ಟ್ ಆಗಲ್ಲ. ರಾಜ್ಯ ಚುನಾವಣೆನೇ ಬೇರೆ, ರಾಷ್ಟ್ರ ಚುನಾವಣೆನೇ ಬೇರೆ.
ಓಕೆ.
ನರೇಂದ್ರ ಮೋದಿಗೆ ಎಲ್ಲರೂ ಓಟ್ ಹಾಕ್ತಾರೆ.
ಸೊ ಇಲ್ಲಿ ಲೋಕಲ್ ಆಗಿ ತಗೊಳ್ಳೋದಾದರೆ ಎಂ ಪಿ ಯಾರಾಗಬೇಕು ಸರ್?
ಗಾಯತ್ರಿ ಸಿದ್ದೇಶ್ವರ ಅವರ.
ಇಲ್ಲಿ ಅಭಿವೃದ್ಧಿ ಕೆಲಸ ಎಲ್ಲ ಮಾಡಿದಾರಾ ಸಿದ್ದೇಶ್ವರ್ ಅವರು?
ಬೇಕಾದಷ್ಟು ಮಾಡಿದ್ದಾರೆ ನೋಡಿರಿ. ಸಮುದಾಯ ಭವನಕ್ಕೆ ಅವರೇ ದುಡ್ಡು ಕೊಟ್ಟಿರೋದು.
ಓಕೆ.
ನಮ್ಮೂರಲ್ಲಿ ಸಿ ಸಿ ರೋಡ್ ಆಗಿದ್ದಾವೆ.
ಹ್ಞೂ
ಬೇಕಾದಷ್ಟು ನಮ್ಮ ಪಂಚಾಯತಿ ಒಳಗೂ ಒಳ್ಳೆ ಕೆಲಸಗಳು ಆಗ್ತದಾವೆ.
ಹ್ಞೂ
ನಮ್ಮ ಗ್ರಾಮಕ್ಕೆ ಸ್ಪಂದಿಸಿದ್ದಾರೆ. ನಮ್ಮ ನಮ್ಮ ಗ್ರಾಮಕ್ಕಂತೆಲ್ಲ ನಮ್ಮ ಮಾಯಕೊಂಡ ಕ್ಷೇತ್ರದಲ್ಲೇ ಹೆಚ್ಚಿನದಾಗಿ ಕೆಲಸ ಮಾಡಿದ್ದಾರೆ ಸಿದ್ದೇಶಣ್ಣವರು.
ಹ್ಞೂ ಹ್ಞೂ
ಅವ್ರ ಅಪ್ಪಾಜಿಯವರು ಅಷ್ಟೇ ಕೆಲಸ ಮಾಡಿದರು. ಈಗ ಮತ್ತೊಮ್ಮೆ ಗಾಯತ್ರಿ ಸಿದ್ದೇಶ್ವರವ್ರನ್ನ ನಾವು ಹೆಚ್ಚಿನ ಮತದಿಂದ ಗೆಲ್ಲಿಸಿ ಕಳಿಸ್ತೀವಿ.
ಅವರ ಆಪೋನೆಂಟು ಪ್ರಭಾ ಮಲ್ಲಿಕಾರ್ಜುನ್ ಅವರು ತುಂಬ ಸ್ಟ್ರಾಂಗ್ ಕಂಟೆಂಟರು.
ಇರ್ಬೋದು, ಆದರೆ ಈ ಚುನಾವಣೆಯಲ್ಲಿ ಅವ್ರು ಇನ್ನೂ ಹೊಸ್ದಾಗಿ ಬಂದಿದ್ದಾರೆ ಅಂತ ಒಂದು ಲೋಕಲಲ್ಲಿ ಎಲ್ಲಿ ಅಡ್ಡಾಡ್ತಾ ಇಲ್ಲ ಅವರು.
ಹ್ಞೂ
ಇವರು ಲೋಕಲಲ್ಲಿ ಎಲ್ಲ ಕಡೆಗೂ ಅಡ್ಡಾಡಿದ್ದಾರೆ, ಇನ್ನೂ ಅಡ್ಡಾಡ್ತಲೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಜನಗಳಿಗೆ ಅಂಥ ಪರಿಚಯ ಆಗಿಲ್ಲ ಪ್ರಭಾ ಮಲ್ಲಿಕಾರ್ಜುನ ಅವರು.
ಹ್ಞೂ ಹ್ಞೂ ಈಶ್ವರ್ ಅವ್ರಿಗೆ ವೋಟ್ ಹಾಕ್ತೀರಾ?
ಗಾಯತ್ರಿ ಸಿದ್ದೇಶ್ವರ ಓಟ್ ಹಾಕ್ತೀವಿ ನಾವು.
ಅತ್ತಿಗೆರೆ.
ಪ್ರಧಾನಿ ಯಾರಾಗಬೇಕು ಸರ್?
ಮೋದಿ ಆಗ್ಬೇಕಂತ ಇದ್ದೀವಿ.
ಹಾಂ,
ಮತ್ತೇನು ಮೋದಿ ಬಿಟ್ಟು ಇನ್ಯಾರಿಲ್ಲ.
ಏನಕ್ಕೆ?
ಒಳ್ಳೆ ಆಡಳಿತ ಮಾಡಿದ್ದಾರೆ ದೇಶದಲ್ಲಿ.
ಹ್ಞೂ ಎಕ್ಸಾಂಪಲ್?
ಬೇ ಸುಭದ್ರ ಆಗಿದೆ. ಜಮ್ಮು ಕಾಶ್ಮೀರ ಆಗಲಿ ಬಿಗಿ ಐತಿ ಒಂದು ಸ್ವಲ್ಪ.
ಹ್ಞೂ
ಆರ್ಟಿ ಇದು ಆರ್ಟಿಕಲ್ ತ್ರೀ ಸೆವೆಂಟಿ ಬಂತು, ಅದು ರದ್ದಾಯಿತು.
ಹ್ಞೂ ಹ್ಞೂ
ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಅದು ಆಗಲೇಬೇಕು ಮೋದಿಯವರು.
ಹಾಗೆ ನೋಡಿದ್ರೆ ಕಾಂಗ್ರೆಸ್ಸಿಂದನೂ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ ಹೇಳ್ತಾರಲ್ಲ ಸರ್, ಎಷ್ಟೊಂದು ಗ್ಯಾರಂಟಿಗಳೆಲ್ಲ ಆಗಿದೆ ಅಲ್ಲ ನಮ್ಮ.
ಎಲ್ಲಿ ಸೆಂಟ್ರಲ್ಲಿಂದ ಎಲ್ಲ ಐತಿ ಗ್ಯಾರಂಟಿ? ಕರ್ನಾಟಕದಲ್ಲಿ ಆಗೈತಿ.
ಹ್ಞೂ
ಯಾವ ಗ್ಯಾರಂಟಿ ತಾನು ಏನು ಮಾಡ್ತಾರೆ ಅದನ್ನ?
ಹ್ಞೂ ಹ್ಞೂ ಸೊ ಆ ಗ್ಯಾರಂಟಿಗಳೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ ಈ ಎಲೆಕ್ಷನ್ಗೆ ಅಂತೀರಾ?
ಉಪಯೋಗ ಇಲ್ಲದ ಅದು ಗ್ಯಾರಂಟಿ. ಇಲ್ಲ, ಎಫೆಕ್ಟ್ ಏನಾಗಲ್ಲ.
ಓಕೆ. ಸೊ ಇಲ್ಲಿ ಎಂ ಪಿ ಯಾರಾಗಬೇಕು? ಗಾಯತ್ರಿ ಮ್ಯಾಮ್ ಇದ್ದಾರೆ, ಪ್ರಭಾ ಮ್ಯಾಮ್ ಇದ್ದಾರೆ.
ಗಾಯತ್ರಿ ಗಾಯತ್ರಿ ಸಿದ್ದೇಶ್ವರ ಆಗ್ಬೇಕು.
ಸೊ ಇಲ್ಲಿ ಪ್ರೆಸೆಂಟ್ ಎಂ ಪಿ ಬಂದು ಇವಾಗ ಸಿದ್ದೇಶ್ವರ್ ಅವರು.
ಹ್ಞೂ
ಸೊ ಅವರೆಲ್ಲ ಕೆಲಸಗಳು ಅಭಿವೃದ್ಧಿ ಮಾಡಿದಾರಾ?
ಒಳ್ಳೆ ಕೆಲಸ ಮಾಡಿದೆ, ಆಗಿದೆ.
ಏನೇನು ಮಾಡಿದ್ದಾರೆ ಸರ್?
ಸ್ಮಾರ್ಟ್ ಸಿಟಿ ಆಗಲಿ, ರೋಡ್ಗಳಾಗಲಿ, ಎಲ್ಲ ಅಭಿವೃದ್ಧಿ ಆಗಿದೆ.
ಹ್ಞೂ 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 ಸೊ ಇವಾಗ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇದ್ದಾರೆ, ಕಾಂಪೀಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಇಲ್ಲ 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 ಮೇಡಮ್, ಚಾನ್ಸ್ ಇಲ್ಲ.
ಸೊ ಅವ್ರಿಗೇನಾದರೂ ಚಾನ್ಸ್ ಇದೆಯಾ? ಅಗೇನ್ ಮೋದಿನೇ ಬರ್ತಾರೆ ಅಂತ ಹೇಳ್ತಾರೆ.
ಮೋದಿನೇ ಬರಬೇಕು.